ಬನ್ನಿರೋ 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 ಬನ್ನಿರೋ, ಕೃಷಿ ಮೇಳಕ್ಕೆ ಹೋಗೋಣ ಬನ್ನಿರೋ, ಈ ನೆಲದ ಬೆಳೆಯ ಹರಿಯೋಣ ಬನ್ನಿರೋ, ಈ ನೆಲದ ಬೆಳೆಯ ಹರಿಯೋಣ ಬನ್ನಿರೋ. ಬನ್ನಿರೋ ಬನ್ನಿರೋ, ಕೃಷಿ ಮೇಳಕ್ಕೆ ಹೋಗೋಣ ಬನ್ನಿರೋ, ಈ ನೆಲದ ಬೆಳೆಯ ಹರಿಯೋಣ ಬನ್ನಿರೋ, ಈ ನೆಲದ ಬೆಳೆಯ ಹರಿಯೋಣ ಬನ್ನಿರೋ. ಮಂಡ್ಯ ಜಿಲ್ಲೆಯ ವಿ ಸಿ ಫಾರಂನಲ್ಲಿ ಕೃಷಿ ವಿಶ್ವವಿದ್ಯಾಲಯ ಮಾಡಿಹರಲ್ಲಿ. ಮಂಡ್ಯ ಜಿಲ್ಲೆಯ ವಿ ಸಿ ಫಾರಂನಲ್ಲಿ ಕೃಷಿ ವಿಶ್ವವಿದ್ಯಾಲಯ ಮಾಡಿಹರಲ್ಲಿ ಮೊದಲ ಬಾರಿ ನಡೆಯುತ್ತಿಹುದು ಮೇಳವು, ಐತಿಹಾಸಿಕ ಕೃಷಿ ಮೇಳವು. ಮೊದಲ ಬಾರಿ ನಡೆಯುತ್ತಿಹುದು ಮೇಳವು, ಐತಿಹಾಸಿಕ ಕೃಷಿ ಮೇಳವು. ಬನ್ನಿರೋ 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 ಬನ್ನಿರೋ, ಕೃಷಿ ಮೇಳಕ್ಕೆ ಹೋಗೋಣ ಬನ್ನಿರೋ, ಈ ನೆಲದ ಬೆಳೆಯ ಹರಿಯೋಣ ಬನ್ನಿರೋ, ಈ ನೆಲದ ಬೆಳೆಯ ಹರಿಯೋಣ ಬನ್ನಿರೋ. ಸುಸ್ಥಿರ ಕೃಷಿ ಎಂಬುದು ನಮ್ಮಯ ಘೋಷ, ಸಮಗ್ರ ಕೃಷಿಯ ಕಡೆ ನಮ್ಮಯ ನೋಟ. ಸುಸ್ಥಿರ ಕೃಷಿ ಎಂಬುದು ನಮ್ಮಯ ಘೋಷ, ಸಮಗ್ರ ಕೃಷಿಯ ಕಡೆ ನಮ್ಮಯ ನೋಟ. ವೈಜ್ಞಾನಿಕ ಕೃಷಿ ಪದ್ಧತಿ ಕಲೀರೋ, ದೇಶವ ಅಭಿವೃದ್ಧಿ ಮಾಡಿರೋ. ವೈಜ್ಞಾನಿಕ ಕೃಷಿ ಪದ್ಧತಿ ಹರೀರೋ, ದೇಶವ ಅಭಿವೃದ್ಧಿ ಮಾಡಿರೋ. ಬನ್ನಿರೋ ಬನ್ನಿರೋ, ಕೃಷಿ ಮೇಳಕ್ಕೆ ಹೋಗೋಣ ಬನ್ನಿರೋ, ಈ ನೆಲದ ಬೆಳೆಯ ಹರಿಯೋಣ ಬನ್ನಿರೋ. ಬನ್ನಿರೋ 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 ಬನ್ನಿರೋ, ಕೃಷಿ ಮೇಳಕ್ಕೆ ಹೋಗೋಣ ಬನ್ನಿರೋ, ಈ ನೆಲದ ಬೆಳೆಯ ಹರಿಯೋಣ ಬನ್ನಿರೋ, ಈ ನೆಲದ ಬೆಳೆಯ ಹರಿಯೋಣ ಬನ್ನಿರೋ, ಈ ನೆಲದ ಬೆಳೆಯ ಹರಿಯೋಣ ಬನ್ನಿರೋ.